ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ತ್ರಿಶಂಕುವಿನ ಮೇಲೆ ವಿಶ್ವಾಮಿತ್ರರ ಕೃಪೆ, ವಿಶ್ವಾಮಿತ್ರರ ತಪೋಬಲದಿಂದ ತ್ರಿಶಂಕುವು ಸದೇಹ ಸ್ವರ್ಗಗಮನ, ಹರಿಶ್ಚಂದ್ರನ ಕಥೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ರಾಜ ಜನಮೇಜಯನು ಕೇಳಿದನು, ಮುನಿಯೇ, ರಾಜನ ಅಪ್ಪಣೆಯಂತೆ ಮಂತ್ರಿಗಳು ಹರಿಶ್ಚಂದ್ರನಿಗೆ ರಾಜ್ಯಾಭಿಷೇಕ ಮಾಡಿದರು. ಅನಂತರ ಆ ಚಾಂಡಾಲ ದೇಹದಿಂದ ರಾಜ ತ್ರಿಶಂಕುವಿನ ಮುಕ್ತಿ ಹೇಗಾಯಿತು? ಅವನು ವನದಲ್ಲೇ ಸತ್ತನೆ ಅಥವಾ ಗಂಗೆಯಲ್ಲಿ ಹಾರಿದನು? ಇಲ್ಲವೇ ಗುರು ವಸಿಷ್ಠರು ಕೃಪೆ ಮಾಡಿ ಅವನನ್ನು ಶಾಪದಿಂದ ಉದ್ಧರಿಸಿದರು? ನೀವು ಇದೆಲ್ಲ ಪ್ರಸಂಗವನ್ನು ದಯವಿಟ್ಟು ತಿಳಿಸಿರಿ. ವ್ಯಾಸರು ಹೇಳಿದರು, ಜನಮೇಜಯನೇ, ಪುತ್ರನ ಪಟ್ಟಾಭಿಷೇಕವಾದಾಗ ರಾಜ ತ್ರಿಶಂಕು ಪರಮ ಪ್ರಸನ್ನನಾದನು. ಕಲ್ಯಾಣ ಸ್ವರೂಪಿಣಿ ಜಗದಂಬೆಯನ್ನು ಧ್ಯಾನಿಸುತ್ತಾ ತನ್ನ ಆಯಸ್ಸನ್ನು ಕಳೆಯತೊಡಗಿದರು. ಹೀಗೆ ಸ್ವಲ್ಪ ಸಮಯ ಕಳೆದು ಹೋದಾಗ ವಿಶ್ವಾಮಿತ್ರ ಮುನಿಯು ತಪಸ್ಸಿನಿಂದ ಬಹಿರ್ಮುಖನಾಗಿ ಪುತ್ರರನ್ನು ಮತ್ತು ಪತ್ನಿಯನ್ನು ನೋಡುವ ವಿಚಾರದಿಂದ ಮನೆಗೆ ದಯಮಾಡಿಸಿದರು. ಬಂದು ನೋಡಿದರು, ನನ್ನ ಪರಿವಾರವು ಸುಖದಿಂದ ಕಾಲ ಕಳೆಯುತ್ತಿದೆ. ಅದರಿಂದ ಅವರಿಗೆ ಪರಮ ಸಂತೋಷವಾಯಿತು. ಆ ಪರಮ ಬುದ್ಧಿವಂತ ವಿಶ್ವಾಮಿತ್ರನು ಸ್ವಾಗತಕ್ಕೆ ಎದುರಿಗೆ ಬಂದ ಪತ್ನಿಯಲ್ಲಿ ಕೇಳಿದನು, ಸುಲೋಚನೆ, ದೇಶದಲ್ಲಿ ಘೋರ ಕ್ಷಾಮ ಉಂಟಾಗಿತ್ತು. ಆ ಸಂದರ್ಭದಲ್ಲಿ ನೀನು ಆ ಕೆಟ್ಟ ದಿನಗಳನ್ನು ಹೇಗೆ ಕಳೆದೆ? ಅನ್ನದ ಅಭಾವದಲ್ಲಿ ಈ ನಿನ್ನ ಬಾಲಕರ ಪಾಲನೆಯನ್ನು ಯಾರು ಮಾಡಿದರು? ಇದೆಲ್ಲವನ್ನು ಹೇಳು. ಸುಂದರಿ, ನಾನು ತಪಸ್ಸಿನಲ್ಲಿ ಸಂಪೂರ್ಣವಾಗಿ ಸಂಲಗ್ನನಾಗಿ ಹೋಗಿದ್ದೆ. ಆದ್ದರಿಂದ ನನಗೆ ಬರಲಾಗಲಿಲ್ಲ. ಕಾಂತೆ, ಬಳಿಯಲ್ಲಿ ದ್ರವ್ಯವಿಲ್ಲದ ಕಾರಣ ಆಗ ನೀನಾದರೂ ಏನು ತಾನೇ ಮಾಡಬಲ್ಲೆ? ವ್ಯಾಸರು ಹೇಳುತ್ತಾರೆ, ರಾಜನೇ, ತನ್ನ ಪತಿ ವಿಶ್ವಾಮಿತ್ರನ ಮಾತನ್ನು ಕೇಳಿ ಮಧುರ ಭಾಷಿಣಿ ಆ ಸ್ತ್ರೀಯು ಅವರಲ್ಲಿ ಹೇಳಿದಳು, ಮುನಿವರರೇ, ನೀವು ಹೊರಟು ಹೋದ ಮೇಲೆ ಆ ಘೋರ ಕ್ಷಾಮದಲ್ಲಿ ನಾನು ಹೇಗೆ ಪರಮ ದುಃಖಮಯ ಸಮಯವನ್ನು ಕಳೆದೆನೋ ಅದನ್ನು ಕೇಳಿರಿ. ನಿಮ್ಮ ಎಲ್ಲ ಮಕ್ಕಳು ಅನ್ನಕ್ಕಾಗಿ ಅತ್ಯಂತ ದುಃಖಿತರಾಗಿದ್ದರು. ಹಸಿದಿರುವ ಅವರನ್ನು ನೋಡಿ ಹುಲ್ಲಿನ ಅಕ್ಕಿ ಅಂದರೆ ನವಣೆಯನ್ನು ಸಂಗ್ರಹಿಸಲು ಕಾಡುಗಳಲ್ಲಿ ಅಲೆಯುತ್ತಿದ್ದೆ. ನನ್ನ ಮೇಲೆ ಚಿಂತೆಯ ಮೋಡಗಳು ಆವರಿಸಿದ್ದವು. ಹೇಗೋ ಸ್ವಲ್ಪ ಫಲದ ಪ್ರಾಪ್ತಿಯಾಯಿತು. ಹೀಗೆ ನವಣೆಯ ಆಶ್ರಯದಿಂದ ಕೆಲವು ತಿಂಗಳು ಕಳೆದವು. ಪ್ರಿಯವರನೆ, ನವಣೆಯು ಮುಗಿದು ಹೋದಾಗ ಮನಸ್ಸಿಗೆ ಚಿಂತೆ ಆವರಿಸಿತು. ಅಂತಹ ಘೋರ ಕ್ಷಾಮದಲ್ಲಿ ಕಾಡಿನಲ್ಲಿಯೂ ನವಣೆಯು ಸಿಗಿರಲಿಲ್ಲ. ಭಿಕ್ಷೆ ಸಿಗುವ ಆಶೆಯೂ ಬಿದ್ದಿಲ್ಲ.
ಎಲ್ಲ ವೃಕ್ಷಗಳು ಫಲಹೀನವಾದವು. ಭೂಮಿಯಲ್ಲಿ ಸಿಗುವ ಕಂದ ಮೂಲಗಳು ಪೂರ್ಣ ಅಭಾವವಾಗಿತ್ತು. ಹಸಿವಿನಿಂದ ಪೀಡಿತರಾದ ನನ್ನ ಮಕ್ಕಳು ಅತ್ಯಂತ ಗಾಬರಿಗೊಂಡು ನಿರಂತರ ಅಳತೊಡಗಿದರು. ನಾನೇನು ಮಾಡಲಿ, ಎಲ್ಲಿಗೆ ಹೋಗಲಿ, ಹಸಿದ ಮಕ್ಕಳ ಸ್ಥಿತಿಯನ್ನು ಯಾರಲ್ಲಿ ಹೇಳಲಿ ಎಂದು ಮನಸ್ಸಿನಲ್ಲೇ ಯೋಚಿಸಿ, ಯಾವನಾದರೂ ಶ್ರೀಮಂತನಿಗೆ ಒಬ್ಬ ಪುತ್ರನನ್ನು ಕೊಟ್ಟು ಅದರ ಮೂಲ್ಯದ ಹಣವನ್ನು ಪಡೆದು ಇತರ ಮಕ್ಕಳನ್ನು ಸಾಕುವೆನು ಎಂದು ನಿಶ್ಚಯಿಸಿದೆ. ಹೀಗೆ ಹಸಿವಿನಿಂದ ಸಾಯುತ್ತಿರುವ ಪುತ್ರರ ಪಾಲನೆ ಪೋಷಣೆಯ ಬೇರೆ ಯಾವ ಉಪಾಯವೂ ಇರಲಿಲ್ಲ. ಮಹಾನುಭಾವ, ಹೀಗೆ ಮನಸ್ಸಿನಲ್ಲಿ ಯೋಚಿಸಿ ನಾನು ಮಾರುವ ಮಾತನ್ನು ಈ ಪುತ್ರನ ಎದುರಿಟ್ಟೆ. ಅವನು ಹೆದರಿ ಅಳತೊಡಗಿದನು. ನಾನು ಲೋಕ ಲಜ್ಜೆಯನ್ನು ಬಿಟ್ಟು ಈ ಅಳುತ್ತಿರುವ ಮಗನನ್ನು ಎತ್ತಿಕೊಂಡು ಮನೆಯಿಂದ ಹೊರಟೆ. ಆಗ ದಾರಿಯಲ್ಲಿ ಅತ್ಯಂತ ಗಾಬರಿಗೊಂಡ ಸ್ತ್ರೀಯಾದ ನನ್ನನ್ನು ನೋಡಿ ರಾಜ ಸತ್ಯವ್ರತನು ಕೇಳಿದನು, ಈ ಬಾಲಕ ಏಕೆ ಹೀಗೆ ಅಳುತ್ತಿರುವನು? ಆಗ ನಾನು ಉತ್ತರಿಸಿದೆ, ರಾಜನೇ, ಈಗ ಈ ಬಾಲಕನನ್ನು ಮಾರಲು ನಾನು ಹೊರಟಿರುವೆ. ನನ್ನ ಮಾತನ್ನು ಕೇಳಿ ಆ ನರೇಶನ ಹೃದಯ ದಯೆಯಿಂದ ಕರಗಿ ಹೋಯಿತು. ಅವನೆಂದನು, ನೀನು ಮಗನನ್ನು ಎತ್ತಿಕೊಂಡು ಮನೆಗೆ ಹೋಗು. ಅನಂತರ ಹೇಗೋ ಅವನು ಪುತ್ರರ ಭರಣ ಪೋಷಣೆ ಮಾಡಿದನು. ನನ್ನ ಕಾರಣದಿಂದಲೇ ವಸಿಷ್ಠರು ಆ ರಾಜ ಸತ್ಯವ್ರತನಿಗೆ ಶಾಪವನ್ನು ಕೊಟ್ಟರು. ಕುಪಿತರಾದ ಆ ಮಹಾತ್ಮರು ರಾಜ ಸತ್ಯವ್ರತನಿಗೆ ತ್ರಿಶಂಕು ಎಂಬ ಹೆಸರಿಟ್ಟು ಚಾಂಡಾಲನಾಗುವಂತೆ ಶಪಿಸಿದರು. ಕೌಶಿಕರೇ, ಆ ರಾಜಕುಮಾರನು ದುಃಖಿಯಾದ್ದರಿಂದ ನಾನು ಬಹಳ ದುಃಖಿತಳಾದೆ. ಏಕೆಂದರೆ ನನ್ನ ನಿಮಿತ್ತದಿಂದಲೇ ಆ ನರೇಶನಿಗೆ ಚಾಂಡಾಲನಾಗಬೇಕಾಯಿತು. ಆದ್ದರಿಂದ ಈಗ ತಪಸ್ಸಿನ ಬಲದಿಂದ ಯಾವುದಾದರೂ ಉಪಾಯದಿಂದ ಆ ರಾಜನನ್ನು ರಕ್ಷಿಸುವುದು ನಿಮ್ಮ ಪರಮ ಕರ್ತವ್ಯವಾಗಿದೆ. ವ್ಯಾಸರು ಹೇಳುತ್ತಾರೆ, ಪರಂತಪನೆ, ಮುನಿವರ ವಿಶ್ವಾಮಿತ್ರರ ಪರಮ ಸಾಧ್ವಿ ಭಾರ್ಯೆಗೆ ಇಂತಹ ದಯನೀಯ ಸ್ಥಿತಿ ಉಂಟಾಗಿತ್ತು. ಆಕೆಯ ಮಾತನ್ನು ಕೇಳಿ ಆಶ್ವಾಸನೆಯನ್ನೀಯುತ್ತ ವಿಶ್ವಾಮಿತ್ರರು ಆಕೆಯಲ್ಲಿ ಇಂತೆಂದರು, ಕಮಲಲೋಚನೆ, ಕ್ಷಾಮದ ಸಮಯದಲ್ಲಿ ರಕ್ಷಿಸಿ ನಿನಗೆ ಉಪಕಾರ ಮಾಡಿದ ಆ ನರೇಶನನ್ನು ನಾನು ಶಾಪಮುಕ್ತನಾಗಿಸುವೆನು. ನನ್ನ ತಪಸ್ಸು ಹಾಗೂ ವಿದ್ಯೆಯ ಬಲದಿಂದ ಬಹಳ ಬೇಗನೆ ಅವನ ಸಂಕಟವು ದೂರವಾಗುವುದು. ರಾಜನೇ, ಮುನಿವರ ಕೌಶಿಕರು ಪರಮಾರ್ಥ ತತ್ವದ ಪರಪಾರಂಗತ ವಿದ್ವಾಂಸರಾಗಿದ್ದರು. ಅವರು ಪತ್ನಿಗೆ ಆಶ್ವಾಸನೆಯನ್ನು ನೀಡಿ ಆ ರಾಜನ ದುಃಖವು ಹೇಗೆ ದೂರವಾಗುವುದು ಎಂದು ಯೋಚಿಸಿದರು. ಚೆನ್ನಾಗಿ ಆಲೋಚಿಸಿದ ಬಳಿಕ ತ್ರಿಶಂಕುವಿದ್ದಲ್ಲಿಗೆ ಹೋದರು. ಆಗ ಅವನು ಚಾಂಡಾಲನ ಆಕೃತಿಯಲ್ಲಿ ಅತ್ಯಂತ ದೀನನಾಗಿ ಒಬ್ಬ ಶ್ವಪಚನ ಮನೆಯಲ್ಲಿ ತಂಗಿದ್ದನು.
ಮುನಿಯು ಬಂದಿರುವುದನ್ನು ನೋಡಿ ಅವನಿಗೆ ಬಹಳ ಆಶ್ಚರ್ಯವಾಯಿತು. ಕೂಡಲೇ ದಂಡದಂತೆ ನೆಲಕ್ಕೆ ಬಿದ್ದು ಮುನಿಯ ಚರಣಗಳನ್ನು ಹಿಡಿದುಕೊಂಡನು. ಆಗ ದ್ವಿಜವರ ಕೌಶಿಕರು ರಾಜ ತ್ರಿಶಂಕುವನ್ನು ಕೈ ಹಿಡಿದೆತ್ತಿ ಆಶ್ವಾಸನೆ ಕೊಡುತ್ತಾ ಹೇಳಿದರು, ರಾಜನೇ, ನೀನು ನನಗಾಗಿ ಮುನಿಯಿಂದ ಶಪಿಸಲ್ಪಟ್ಟೆ. ಆದ್ದರಿಂದ ಈಗ ನಾನು ನಿನ್ನ ಅಭಿಲಾಷೆಯನ್ನು ಪೂರ್ಣಗೊಳಿಸುವೆನು. ಹೇಳು, ಈಗ ನಾನು ಮಾಡುವಂತಹ ಯೋಗ್ಯ ಕಾರ್ಯ ಯಾವುದಿದೆ? ರಾಜನು ಹೇಳಿದನು, ಮುನಿಯೇ, ಹಿಂದೊಮ್ಮೆ ನಾನು ಯಜ್ಞ ಮಾಡಿಸುವಂತೆ ವಸಿಷ್ಠರಲ್ಲಿ ಪ್ರಾರ್ಥಿಸಿದೆ. ಮುನಿವರಿಯರೇ, ನಾನೊಂದು ಶ್ರೇಷ್ಠ ಯಜ್ಞವನ್ನು ಮಾಡಲು ಬಯಸುವೆನು. ತಾವು ಅದರ ಆಚಾರ್ಯರಾಗಿರಿ. ವಿಪ್ರೇಂದ್ರ, ನಾನು ಸ್ವರ್ಗಕ್ಕೆ ಹೋಗುವಂತಹ ಯಜ್ಞವನ್ನು ಮಾಡಿಸಿರಿ. ಸುಖದ ಪರಮಾಶ್ರಯವಾದ ಇಂದ್ರಲೋಕಕ್ಕೆ ಇದೇ ಶರೀರದಿಂದ ಹೋಗಬೇಕೆಂಬ ಆಗ್ರಹ ನನ್ನದಾಗಿತ್ತು. ಆಗ ವಸಿಷ್ಠರು ಕುಪಿತರಾಗಿ ನನ್ನಲ್ಲಿ ಹೇಳಿದರು, ಎಲವೋ ಪ್ರಚಂಡ ಮೂರ್ಖ, ನೀನು ಈ ಮಾನವ ಶರೀರದಿಂದ ಸ್ವರ್ಗದಲ್ಲಿ ಹೇಗೆ ಸ್ಥಾನ ಪಡೆಯಬಲ್ಲೆ? ಪರಮ ಪವಿತ್ರ ಮುನಿಯೇ, ನಾನು ಸ್ವರ್ಗದ ಲೋಭದಲ್ಲಿ ಬಿದ್ದು ಪುನಃ ಆ ಮಹಾನುಭಾವರಲ್ಲಿ, ಹಾಗಾದರೆ ನಾನು ಬೇರೆ ಯಾರನ್ನಾದರೂ ಆಚಾರ್ಯರನ್ನಾಗಿಸಿ ನನ್ನ ಉತ್ತಮ ಯಜ್ಞವನ್ನು ನೆರವೇರಿಸುವೆನು ಎಂದು ಹೇಳಿದೆ. ಇಂತಹ ಸ್ಥಿತಿಯಲ್ಲಿ ಅವರು ನನಗೆ, ಮೂರ್ಖ, ನೀನು ಚಾಂಡಾಲನಾಗು ಎಂದು ಶಪಿಸಿದರು. ಹೀಗೆ ಶಾಪ ಬಂದ ಎಲ್ಲ ಕಾರಣಗಳನ್ನು ನಾನು ನಿಮಗೆ ಹೇಳಿಬಿಟ್ಟಿರುವೆನು. ನೀವು ನನ್ನ ದುಃಖವನ್ನು ಅಂತ್ಯಗೊಳಿಸಲು ಪರಮ ಸಮರ್ಥರಾಗಿರುವಿರಿ. ರಾಜನೇ, ಅನಂತರ ಮೊದಲಿನಿಂದ ಕೊನೆಯವರೆಗೆ ದುಃಖದ ಎಲ್ಲ ಮಾತುಗಳನ್ನು ತಿಳಿಸಿ ತ್ರಿಶಂಕುವು ಸುಮ್ಮನಾದನು. ವಿಶ್ವಾಮಿತ್ರರು ಅವನ ಶಾಪವನ್ನು ಅಳಿಸಿ ಹಾಕುವ ಉಪಾಯವನ್ನು ಯೋಚಿಸತೊಡಗಿದರು. ವ್ಯಾಸರು ಹೇಳುತ್ತಾರೆ, ಮಹಾತಪಸ್ವಿ ಗಾಂಧಿ ಗಾಧಿನಂದನ ವಿಶ್ವಾಮಿತ್ರರು ಮನಸ್ಸಿನಲ್ಲಿ ವಿಷಯದ ಕುರಿತು ವಿಚಾರ ಮಾಡಿ ಯಜ್ಞದ ಸಾಮಗ್ರಿಗಳನ್ನು ಒಂದುಗೂಡಿಸಿದರು. ಮುನಿಗಳಿಗೆ ಆಮಂತ್ರಣ ಕಳಿಸಲಾಯಿತು. ನಿಮಂತ್ರಿತ ಮುನಿಗಳು ಯಜ್ಞದ ಅಭಿಪ್ರಾಯವನ್ನು ತಿಳಿದು ಬರಲು ಸಮ್ಮತಿಸಲಿಲ್ಲ. ವಸಿಷ್ಠರು ಅವರೆಲ್ಲರನ್ನೂ ತಡೆದು ಬಿಟ್ಟರು. ಇದನ್ನು ತಿಳಿದು ವಿಶ್ವಾಮಿತ್ರರು ಬೇಸರಗೊಂಡರು. ಅಸೀಮವಾದ ದುಃಖವಾಯಿತು. ಆಗ ಅವರು ತ್ರಿಶಂಕು ಇದ್ದಲ್ಲಿಗೆ ಹೋಗಿ ರಾಜನಲ್ಲಿ ಹೇಳಿದರು, ರಾಜೇಂದ್ರನೇ, ವಸಿಷ್ಠರು ಎಲ್ಲ ಬ್ರಾಹ್ಮಣರನ್ನು ತಡೆದಿರುವರು. ಆದ್ದರಿಂದ ಯಜ್ಞದಲ್ಲಿ ಯಾವ ಬ್ರಾಹ್ಮಣರು ಸಮ್ಮಿಲಿತರಾಗಲಾರರು. ಮಹಾರಾಜ, ಈಗ ನೀನು ತಪಸ್ಸಿನ ಪ್ರಭಾವವನ್ನು ನೋಡು. ಅದರ ಬಲದಿಂದ ನಾನು ನಿನ್ನನ್ನು ಸ್ವರ್ಗಕ್ಕೆ ಕಳಿಸುತ್ತಿದ್ದೇನೆ. ಏಕೆಂದರೆ ನಿನ್ನ ಮನೋರಥವನ್ನು ನನಗೆ ಪೂರ್ಣಗೊಳಿಸಬೇಕಿದೆ. ಹೀಗೆ ಹೇಳಿ ಮುನಿಶ್ರೇಷ್ಠ ಕೌಶಿಕರು ಕೈಯಲ್ಲಿ ನೀರನ್ನೆತ್ತಿಕೊಂಡು ಗಾಯತ್ರಿ ಜಪದಿಂದ ಗಳಿಸಿದ ತನ್ನ ಎಲ್ಲ ಪುಣ್ಯವನ್ನು ಸಂಕಲ್ಪದ ಮೂಲಕ ರಾಜನಿಗೆ ಧಾರೆ ಎರೆದರು.
ಪುಣ್ಯವನ್ನು ಕೊಟ್ಟ ಬಳಿಕ ಅವರು ತ್ರಿಶಂಕುವಿನಲ್ಲಿ, ರಾಜರ್ಷಿಯೇ, ಈಗ ನೀನು ಸ್ವೇಚ್ಛೆಯಿಂದ ಸ್ವರ್ಗಕ್ಕೆ ಹೋಗಬಲ್ಲೆ. ಬಹಳ ದಿನಗಳ ಪರಿಶ್ರಮದಿಂದ ನನಗೆ ಈ ಪುಣ್ಯವು ಲಭಿಸಿದೆ. ನೀನು ಸಂತೋಷವಾಗಿ ಈ ಪುಣ್ಯದ ಬಲದಿಂದ ಇಂದ್ರಲೋಕಕ್ಕೆ ದಯಮಾಡಿಸು. ಅಲ್ಲಿ ನಿನಗೆ ಕಲ್ಯಾಣವಾಗಲಿ ಎಂದು ತಿಳಿಸಿದರು. ವ್ಯಾಸರು ಹೇಳುತ್ತಾರೆ, ಜನಮೇಜಯನೇ, ಬ್ರಾಹ್ಮಣ ಶ್ರೇಷ್ಠ ವಿಶ್ವಾಮಿತ್ರರು ಹೀಗೆ ಹೇಳಿದಾಗ ಅವರ ತಪಸ್ಸಿನ ಪುಣ್ಯ ಪ್ರಭಾವದಿಂದ ತಕ್ಷಣ ವೇಗವಾಗಿ ತ್ರಿಶಂಕುವು ಪಕ್ಷಿಯು ಮೇಲಕ್ಕೆ ಹಾರುವಂತೆ ಮೇಲಕ್ಕೇರಿದನು. ಅವನು ಅತ್ಯಂತ ಕ್ರೂರ ಹಾಗೂ ಚಾಂಡಾಲನ ವೇಷದಲ್ಲಿದ್ದನು. ಆಕಾಶ ಮಾರ್ಗದಿಂದ ಹಾರುತ್ತಾ ಇಂದ್ರಲೋಕದ ಸಮೀಪಕ್ಕೆ ತಲುಪಿದಾಗ ಅವನನ್ನು ನೋಡಿ ದೇವತೆಗಳು ಇಂದ್ರನಲ್ಲಿ ಹೇಳಿದರು, ಪ್ರಭು, ದೇವತೆಗಳಂತೆ ವಾಯುವಿನಂತೆ ತೀವ್ರಗತಿಯಿಂದ ಆಕಾಶದಲ್ಲಿ ಹಾರುತ್ತಾ ಬರುತ್ತಿರುವವನು ಯಾರು? ಶ್ವಪಚನಂತಹ ಆಕೃತಿಯುಳ್ಳ ಈ ವ್ಯಕ್ತಿಯು ನೋಡಲು ಬಹಳ ಭಯಂಕರವಾಗಿದ್ದಾನೆ. ಇಂದ್ರನು ಸಟ್ಟನೆ ಎದ್ದು ಆ ನೀಚ ಪುರುಷನನ್ನು ನೋಡಿದನು. ಅವನು ತ್ರಿಶಂಕು ಎಂದು ತಿಳಿದು ಅವನು ಜೋರಾಗಿ ಗದರಿಸುತ್ತಾ ನುಡಿದನು, ಎಲವೋ ಘೋರ ನಿಂದಿತ ಚಾಂಡಾಲನೆ, ನೀನು ಈ ಲೋಕಕ್ಕೆ ಏಕೆ ಬರುತ್ತಿರುವೆ? ಈಗಲೇ ಭೂಮಿಗೆ ಹೋಗು. ನೀನು ಇಲ್ಲಿ ಇರುವುದು ಉಚಿತವಲ್ಲ. ಪರಂತಪ ರಾಜನೇ, ಇಂದ್ರನು ಹೀಗೆ ಹೇಳುತ್ತಲೇ ತ್ರಿಶಂಕು ಸ್ವರ್ಗದಿಂದ ಜಾರಿ ಪುಣ್ಯವು ಕ್ಷೀಣಿಸಿದಾಗ ದೇವತೆ ಸ್ವರ್ಗದಿಂದ ಮರಳುವಂತೆ ಕೆಳಗೆ ಬೀಳತೊಡಗಿದನು. ಕೆಳಗೆ ಬೀಳುವಾಗ ತ್ರಿಶಂಕು ಪದೇ ಪದೇ ವಿಶ್ವಾಮಿತ್ರರ ಹೆಸರನ್ನು ಕೂಗುತ್ತಾ ಬೊಬ್ಬಿಟ್ಟನು. ಮುನಿವರಿಯರೇ, ನಾನು ಸ್ವರ್ಗದಿಂದ ಬೀಳುತ್ತಿದ್ದೇನೆ, ನನ್ನಂತಹ ದುಃಖಿತ ವ್ಯಕ್ತಿಯನ್ನು ರಕ್ಷಿಸಿರಿ. ರಾಜನೇ, ಬೀಳುತ್ತಿರುವ ಆ ನರೇಶನ ಅಳಲನ್ನು ಕೇಳಿ ಮುನಿವರ ಕೌಶಿಕರು ಅತ್ತ ದೃಷ್ಟಿ ಹೊರಳಿಸಿದರು. ರಾಜನು ಭೂಮಿಯ ಕಡೆಗೆ ಬರುತ್ತಿರುವುದನ್ನು ನೋಡಿ ನಿಲ್ಲು ಎಂದು ಹೇಳಿದರು. ಮನುಜೇಂದ್ರ, ಆಗ ತ್ರಿಶಂಕು ಸ್ವರ್ಗದಿಂದ ಹೊರಟಿದ್ದ. ಆದರೆ ಕೌಶಿಕ ಮುನಿಗಳ ತಪಃಪ್ರಭಾವದಿಂದ ಅರ್ಧ ದಾರಿಯಲ್ಲೇ ನಿಂತು ಬಿಟ್ಟನು. ಅನಂತರ ಮುನಿಯು ಇನ್ನೊಂದು ಸ್ವರ್ಗಲೋಕವನ್ನೇ ಸೃಷ್ಟಿಸುವ ವಿಚಾರದಿಂದ ಕೈಯಲ್ಲಿ ಜಲವನ್ನೆತ್ತಿ ಆಚಮನ ಮಾಡಿ ಒಂದು ವಿಸ್ತೃತ ಯಜ್ಞವನ್ನು ಆಯೋಜಿಸಿದನು. ವಿಶ್ವಾಮಿತ್ರರ ಈ ಪ್ರಯತ್ನವನ್ನು ತಿಳಿದು ಶಚೀಪತಿ ಇಂದ್ರನು ಕೂಡಲೇ ಅವರ ಬಳಿಗೆ ಬಂದು, ಬ್ರಹ್ಮನ್, ಸಾಧುವೇ, ನೀವು ಇದನ್ನು ಏನು ಮಾಡುತ್ತಿರುವಿರಿ? ಇಷ್ಟು ಸಿಟ್ಟಾಗುವ ಕಾರಣವಾದರೂ ಏನು? ಸೃಷ್ಟಿ ಮಾಡುವುದರಿಂದ ಯಾವ ಕಾರ್ಯವೂ ಸಾಧಿಸಿದಂತಾಗುವುದಿಲ್ಲ. ಹೇಳಿ, ನಾನು ನಿಮ್ಮ ಯಾವ ಕಾರ್ಯವನ್ನು ನಡೆಸಿಕೊಡಲಿ? ವಿಶ್ವಾಮಿತ್ರರು ಹೇಳಿದರು, ವಿಭೋ, ಮಹಾ ದುಃಖಿತನಾದ ರಾಜ ತ್ರಿಶಂಕು ನಿನ್ನ ಭವನದಿಂದ ತಳ್ಳಲ್ಪಟ್ಟಿರುವನು. ನೀನು ಪ್ರೇಮದಿಂದ ಅವನನ್ನು ನಿನ್ನ ಸ್ಥಾನಕ್ಕೆ ಕೊಂಡು ಹೋಗುವ ಕೃಪೆ ಮಾಡು. ವ್ಯಾಸರು ಹೇಳಿದರು, ವಿಶ್ವಾಮಿತ್ರ ಮುನಿಯ ನಿಶ್ಚಯವನ್ನು ತಿಳಿದು ಇಂದ್ರನ ಮನಸ್ಸಿನಲ್ಲಿ ಭಾರೀ ಶಂಕೆ ಉಂಟಾಯಿತು. ಆದರೂ ಮುನಿಯ ಪ್ರಚಂಡ ತಪೋಬಲದ ಕಡೆಗೆ ಗಮನ ಕೊಟ್ಟು ಅವನು ಅವರ ಪ್ರಸ್ತಾಪವನ್ನು ಸ್ವೀಕರಿಸಿದನು.
ದೇವೇಂದ್ರನು ಆಗ ತ್ರಿಶಂಕುವನ್ನು ದಿವ್ಯ ದೇಹಧಾರಿಯಾಗಿಸಿ ಒಂದು ದಿವ್ಯ ವಿಮಾನದಲ್ಲಿ ಕುಳ್ಳಿರಿಸಿ ಕೌಶಿಕ ಮುನಿಯಿಂದ ಬೀಳ್ಕೊಂಡು ತನ್ನ ಅಮರಾವತಿಗೆ ತೆರಳಿದನು. ತ್ರಿಶಂಕು ಸಹಿತ ಅವನು ಸ್ವರ್ಗಕ್ಕೆ ದಯಮಾಡಿಸಿದಾಗ ವಿಶ್ವಾಮಿತ್ರರು ಪರಮ ಸುಖಿಗಳಾಗಿ ತಮ್ಮ ಆಸನದಲ್ಲಿ ವಿರಾಜಿಸಿದರು. ಆಗ ಹರಿಶ್ಚಂದ್ರನು ರಾಜ್ಯವಾಳುತ್ತಿದ್ದನು. ತಂದೆಯು ತನ್ನಿಚ್ಛೆಯಂತೆ ಸ್ವರ್ಗಕ್ಕೆ ಹೋಗಿರುವರು, ಈ ಪರಮ ಉಪಕಾರ ವಿಶ್ವಾಮಿತ್ರರು ಮಾಡಿರುವರೆಂದು ಕೇಳಿದನು. ಅದರಿಂದ ಅವನಿಗೆ ಅಪಾರ ಹರ್ಷವಾಯಿತು. ಆ ಅಯೋಧ್ಯ ನರೇಶನ ಪತ್ನಿ ಪರಮ ಸುಂದರಿಯು ಯುವತಿಯು ಕಾರ್ಯಕುಶಲಳು ಆಗಿದ್ದಳು. ಅವಳ ಬಹಳ ಸಮಯ ಕಳೆದರೂ ರಾಣಿಯು ಗರ್ಭವತಿಯಾಗಲಿಲ್ಲ. ಆಗ ಮಹಾರಾಜ ಹರಿಶ್ಚಂದ್ರನ ಮನಸ್ಸಿಗೆ ದುಃಖವಾಯಿತು. ಅವನು ತನ್ನ ಗುರು ವಸಿಷ್ಠರ ಆಶ್ರಮಕ್ಕೆ ಹೋಗಿ ತಲೆಬಾಗಿ ವಂದಿಸಿ ಸಂತಾನವಿಲ್ಲದ ಚಿಂತೆಯನ್ನು ತೋಡಿಕೊಂಡನು. ಇತರರಿಗೆ ಮಾನವನ್ನು ಕೊಡುವ ಧರ್ಮಜ್ಞ ಮುನಿಯೇ, ತಾವು ಜ್ಯೋತಿಷ್ಯ ಹಾಗೂ ಮಂತ್ರವಿದ್ಯೆಯ ಪಾರಂಗತ ವಿದ್ವಾಂಸರಾಗಿರುವಿರಿ. ನೀವು ನನಗೆ ಸಂತಾನವಾಗುವ ಯಾವುದಾದರೊಂದು ಉಪಾಯವನ್ನು ತಿಳಿಸಿರಿ. ವ್ಯಾಸರು ಹೇಳುತ್ತಾರೆ, ಬ್ರಹ್ಮ ಮಾನಸ ಪುತ್ರ ಮುನಿವರ ವಸಿಷ್ಠರು ರಾಜ ಹರಿಶ್ಚಂದ್ರನ ಈ ಖೇದಮಯ ಮಾತನ್ನು ಕೇಳಿ ಮನಸ್ಸಿನಲ್ಲಿ ಚೆನ್ನಾಗಿ ಯೋಚಿಸಿದ ಬಳಿಕ ಇಂತೆಂದರು. ವಸಿಷ್ಠರು ಹೇಳಿದರು, ಮಹಾರಾಜ, ನೀನು ಸತ್ಯವನ್ನೇ ನುಡಿದಿರುವೆ. ನೀನು ಜಲಾಭಿಮಾನಿ ದೇವ ವರುಣನನ್ನು ಉಪಾಸನೆ ಮಾಡು. ಪ್ರಯತ್ನಪೂರ್ವಕ ಆರಾಧನೆ ಮಾಡುವುದರಿಂದ ಅವನು ನಿನ್ನ ಕಾರ್ಯವನ್ನು ಪೂರ್ಣಗೊಳಿಸುವನು. ಏಕೆಂದರೆ ಸಂತಾನವನ್ನು ಕೊಡುವುದರಲ್ಲಿ ವರುಣನಿಗಿಂತ ಮಿಗಿಲಾದ ಬೇರೆ ಯಾವ ದೇವತೆಯೂ ಇಲ್ಲ. ಧರ್ಮಾಭಿಮಾನಿ ರಾಜೇಂದ್ರನೇ, ನೀನು ಅವನನ್ನು ಅಂದರೆ ಆ ವರುಣ ದೇವತೆಯನ್ನು ಆರಾಧಿಸು. ಕಾರ್ಯವು ಅವಶ್ಯವಾಗಿ ಸಿದ್ಧವಾಗುವುದು. ಮನುಷ್ಯರು ಪ್ರಾರಬ್ಧ ಮತ್ತು ಪುರುಷಾರ್ಥ ಎರಡನ್ನೂ ಮನ್ನಿಸಬೇಕು. ಉದ್ಯಮ ಮಾಡದೆಯೇ ಕಾರ್ಯವು ಹೇಗೆ ತಾನೇ ಸಿದ್ಧಿಸಬಲ್ಲದು? ತತ್ವದರ್ಶಿ ಮನುಷ್ಯರು ನ್ಯಾಯವಾಗಿ ಉದ್ಯಮವನ್ನು ಮಾಡಬೇಕು. ಪ್ರಯತ್ನ ಮಾಡಿದಾಗ ಕಾರ್ಯದಲ್ಲಿ ಸಫಲತೆ ಸಿಗಬಹುದು. ಇದರಲ್ಲಿ ಬೇರೆ ಯಾವ ವಿಚಾರವೂ ಇಲ್ಲ. ರಾಜನೇ, ಅಮಿತ ತೇಜಸ್ವಿ ಗುರುದೇವ ವಸಿಷ್ಠರ ಮಾತನ್ನು ಕೇಳಿ ಹರಿಶ್ಚಂದ್ರನು ತಪಸ್ಸು ಮಾಡಲು ನಿಶ್ಚಯಿಸಿ ಮುನಿಗೆ ಪ್ರಣಾಮ ಮಾಡಿ ಅಲ್ಲಿಂದ ಹೊರಟನು. ಗಂಗಾ ತೀರದ ಒಂದು ಪವಿತ್ರ ಸ್ಥಾನದಲ್ಲಿ ಪದ್ಮಾಸನವನ್ನು ಹಾಕಿ ಕುಳಿತು ಬಿಟ್ಟನು. ಚಿತ್ತದಲ್ಲಿ ವರುಣದೇವನ ಧ್ಯಾನ ಮಾಡುತ್ತಾ ಅವನು ಕಠಿಣ ತಪಸ್ಸನ್ನು ಪ್ರಾರಂಭಿಸಿದನು. ಮಹಾರಾಜ, ಹೀಗೆ ತಪಸ್ಸಿನಲ್ಲಿ ಸಂಲಗ್ನನಾದ ಹರಿಶ್ಚಂದ್ರನ ಮೇಲೆ ವಿಕಸಿತ ಕಮಲದಂತೆ ಮುಖವುಳ್ಳ ವರುಣನು ಕೃಪೆ ಮಾಡಿದನು. ಅವನು ಎದುರಿಗೆ ಪ್ರಕಟನಾಗಿ ನರೇಶನಲ್ಲಿ, ಧರ್ಮಜ್ಞನೇ, ನಾನು ನಿನ್ನ ತಪಸ್ಸಿನಿಂದ ಪ್ರಸನ್ನನಾಗಿರುವೆ, ವರವನ್ನು ಕೇಳು ಎಂದು ಹೇಳಿದನು. ರಾಜ ಹರಿಶ್ಚಂದ್ರನು ಹೇಳಿದನು, ನನಗೆ ಯಾವುದೇ ಸಂತಾನವಿಲ್ಲ. ನೀನು ಸುಖದಾಯಕ ಪುತ್ರನನ್ನು ಕರುಣಿಸುವ ಕೃಪೆ ಮಾಡು. ಮೂರು ಋಣಗಳಿಂದ ಮುಕ್ತನಾಗಲು ನಾನು ಈ ಉದ್ಯಮವನ್ನು ಮಾಡಿರುವೆನು. ಬಳಿಕ ವರುಣದೇವನು ದಯಗೈದು ಅವನಿಗೆ ಪುತ್ರನನ್ನು ಕರುಣಿಸಿದನು. ಬಳಿಕ ಹರಿಶ್ಚಂದ್ರನ ಜೀವನಕ್ಕೆ ಸಂಬಂಧಿಸಿದ ಇನ್ನೂ ಅನೇಕ ಮಾತುಗಳನ್ನು ವ್ಯಾಸರು ತಿಳಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.